ನಮಸ್ಕಾರ, ಮತ್ತೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಿ ಆರ್ you ಕಿಚನ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ರೆಸಿಪಿ chicken ಸಿಕ್ಸ್ಟಿ ಫೈವ್ ಮಾಡೋದನ್ನು ಹೇಳ್ಕೊಳಕ್ಕೆ ಬಂದಿದ್ದೀವಿ. ಇದು ಮಾಡ್ತಾ ಇರೋದು ನೋಡ್ತಾ ಇದ್ದೀರಲ್ಲ, ಇದೇ ಥರ ಮಾಡಿದ್ರೆ ಸೂಪರ್ ಸೂಪರಾಗಿ ಬರುತ್ತೆ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ. ಫಸ್ಟು ಜಾರಲ್ಲಿ ಐದು ಚಕ್ಕೆ ಹಾಕ್ತಾಯಿದ್ದೀನಿ, ಐದು ಪೀಸು. ಕಾಳು ಮೆಣಸು ಹಾಕ್ತಾಯಿದ್ದೀನಿ, ಲವಂಗ ಹಾಕ್ತಾಯಿದ್ದೀನಿ, ಶುಂಠಿ ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಒಂದು ಬೆಡಗಿ ಮೆಣಸಿನ್ಕಾಯಿ, ಎಂಟು ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದನ್ನು ಜಾರಲ್ಲಿ ಹಾಕ್ಬಿಟ್ಟು ತರಿ ತರಿ ರುಬ್ಕೋಬೇಕು. ಫುಲ್ಲು ನೈಸ್ ಬೇಡ, ತರಿ ತರಿಯಾಗಿ ರುಬ್ಕೋಬೇಕು. ಇವಾಗ ಒಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ಮೂರು ಟೇಬಲ್ ಸ್ಪೂನು ಜೋಳದ ಹಿಟ್ಟು ಹಾಕ್ತಾಯಿದ್ದೀನಿ, ಅಂದರೆ ಕಾರ್ನ್ಫ್ಲೋರು ಮೂರು ಸ್ಪೂನು ಕಾರ್ನ್ಫ್ಲೋರು, ಮೂರು ಸ್ಪೂನು ಮೈದಾ ಹಿಟ್ಟು, ಮೂರು ಸ್ಪೂನು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ಎರಡು ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ, ಎರಡು ಟೇಬಲ್ಸ್ ಅಕ್ಕಿ ಪೌಡರು, ಈ ಎರಡು ಟೇಬಲ್ ಸ್ಪೂನು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಖಾರದ ಪುಡಿ ಹಾಕ್ತಾಯಿದ್ದೀನಿ, ಟೇಸ್ಟಿಗೆ ಎಷ್ಟು ಬೇಕೋ ನಿಮಗೆ ಅಷ್ಟು ಹಾಕ್ಕೊಳ್ಳಿ. ಒಂದು ಟೇಬಲ್ ಸ್ಪೂನು ಗರಂ ಮಸಾಲೆ, ಒಂದು ಟೇಬಲ್ ಸ್ಪೂನು ಧನಿಯಾ ಪೌಡರು. ಇವಾಗ ಅದಕ್ಕೆ ಟೇಸ್ಟಿಗೆ ತಕ್ಕನ ಉಪ್ಪು ಹಾಕ್ತಾಯಿದ್ದೀನಿ, ನಿಮ್ಗೆ ಎಷ್ಟು ಉಪ್ಪು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಒಂದು ಮೊಟ್ಟೆ ಹಾಕ್ತಾಯಿದ್ದೀನಿ, ಮೊಟ್ಟೆ ಒಡೆದಾಕ್ತೀನಿ. ಮೊಟ್ಟೆ ಹಾಕಿ ಈ ಜಾರಲ್ಲಿ ರುಬ್ಬಿಟ್ಕೊಂಡಂಥ ಮಸಾಲೆ ಐಟಮ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡೋದು. ಇದಕ್ಕೆ ಹಾಕ್ತಾಯಿದ್ದೀನಿ ಇವಾಗ. ಹಾಕಿ ಕೈಯಲ್ಲೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಫುಲ್ಲು ಎಲ್ಲ ಜಾಸ್ತಿ ನೀರು ಹಾಕೋದು ಬೇಡ, ನೀರು ಬೇಕನ್ಸಿದ್ರೆ ಹಾಕಿ, ಇಲ್ಲಾಂದರೆ ಇಲ್ಲ. ಇಷ್ಟು ಆಗಿದೆ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತೀವಿ ನಾವು. ಎಲ್ಲ ಮಿಕ್ಸ್ ಆಗೈತೆ ನೀಟಾಗಿ. ಒಂದು ಮೊಟ್ಟೆಲಿ ಇಷ್ಟು ಮಿಕ್ಸ್ ಆಗಿದೆ, ಒಂದೇ ಮೊಟ್ಟೆಲಿ ಇಷ್ಟು ಮಿಕ್ಸ್ ಆಗಿದೆ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿದ್ದೀವಿ, ಕರೆಕ್ಟಾಗಿ ಬಂದಿದೆ. ಈಗ ಕರೆಕ್ಟಾಗಿ ಎಲ್ಲ ಗಂಟಿಲ್ದಂಗೆ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇವಾಗ ಇದಕ್ಕೆ ಚಿಕನ್ನು ಸೇರಿಸ್ಬೇಕು. ನಾನು ಒಂದು K G skin out chicken ತಗೊಂಡಿದ್ದೀನಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಕೂಡ ಪೀಸಸ್ಗೆಲ್ಲ ಅಂಟೋ ಥರ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತೀನಿ. ಇವಾಗ ಹಾಕ್ತಾಯಿದ್ದೀವಿ.
ನೋಡಿ, ಹಿಂಗೆ ಎಲ್ಲ ಪೀಸಸ್ಗೂ ಸಿ ಎಲ್ಲ ಕೋಟಿಂಗ್ ಆಗಬೇಕು. ನಾವು ಮಸಾಲೆ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅದೆಲ್ಲ ಒಳ್ಳೆ ಪೀಸ್ಗಳು ನೋಡಿ, ಎಲ್ಲ ಪೀಸ್ಗೂ ಮಿಕ್ಸ್ ಆಗಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಇದಕ್ಕೆ ಒಂದು ನಿಂಬೆಹಣ್ಣು ಹಾಕ್ತಾಯಿದ್ವಿ. ನಿಂಬೆಹಣ್ಣು ಹಾಕೋದು ಯಾಕೆಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ ಮತ್ತು ಪೀಸಸ್ಗಳು ಸ್ಮೂತಾಗಿ ಬರುತ್ತೆ. ಇದನ್ನು ನಿಂಬೆಹಣ್ಣು ಹಾಕಿ ಒಂದು ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಗಂಟೆ ನೆನೆಯೋಕೆ ಇಟ್ಬಿಡ್ತೀವಿ. ನೋಡಿ, ಇದು ನಿಂಬೆಹಣ್ಣು ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ವಿ. ಎಲ್ಲ ಮಿಕ್ಸ್ ಮಾಡಿ ಇದನ್ನು ಒಂದು ಗಂಟೆ ನೆನೆಯೋಕೆ ಇಟ್ಬಿಡ್ತೀನಿ. ನೆನೆ ನೆನೆಯೋಕ್ಕಿಟ್ಟರೆ ಪೀಸಸ್ಗಳು ಸ್ಮೂತಾಗಿ ಬರ್ತವೆ. ಇವಾಗ ಪ್ಲೇಟ್ ಹಾಕಿ ಮುಚ್ಚುತ್ತೀವಿ. ಒಂದು ಗಂಟೆ ಗಂಟೆ ಒಂದು ಗಂಟೆ ಇದನ್ನು ನೆನೆಯೋಕೆ ಬಿಟ್ಬಿಡ್ತೀನಿ. ಇವಾಗ ಇದನ್ನು ನೆನೆಯೋಕ್ಕಿಟ್ಟು ಒಂದು ಗಂಟೆ ಆಯಿತು. ನೋಡಿ, ಈ ಥರ ಬಂದಿದೆ ಎಲ್ಲ ಪೀಸಸ್ಗೆಲ್ಲ. ಅದು ಚಿಕನ್ ಆಗಿರೋದು ಸ್ವಲ್ಪ ನೀರೆಲ್ಲ ನೀರು ಬಿಟ್ಕೊಂಡಿರುತ್ತೆ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಆಗುತ್ತೆ. ಇವಾಗ ಎಲ್ಲ ಆಯ್ತಿದು. ಈಗ ಒಂದು ಬಾಣಲಿ ಎಣ್ಣೆ ಇಟ್ಕೊಂಡಿದ್ದೀವಿ. ಬಿಸಿ ಹಾಕಿಟ್ಟು ಎಣ್ಣೆ ಹಾಕಿ ಬಿಸಿ ಹಾಕೋಕ್ಕೆ ಇಟ್ಟಿದ್ದೀವಿ. ಇವಾಗ ಎಣ್ಣೆ ಬಿಸಿ ಆಗಿದೆ. ಇವಾಗ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಚಿಕನ್ ಪೀಸ್ಗಳನ್ನೆಲ್ಲ ಒಂದೊಂದಾಗಿ ಬಿಟ್ಬಿಡ್ತೀವಿ. ಇದು ಚೆನ್ನಾಗಿ ಫ್ರೈ ಆಗಿ ಬ್ರೌನ್ ಕಲರ್ ಬರಬೇಕು ಮತ್ತು ಪೀಸ್ಗಳು ಚೆನ್ನಾಗಿ ಬೇಯಬೇಕು. ಆ ಥರ ಫ್ರೈ ಬೇಯಿಸ್ಕೋಬೇಕು. ಚಿಕನ್ಗಳೆಲ್ಲ ಹಾಕ್ತೀವಿ, ಒಂದೊಂದೊಂದು ಪೀಸ್ ಒಂದೊಂದು ಪೀಸೇ ಹಾಕಬೇಕು. ಬಾಣಲಿ ಆ ಎಣ್ಣೆಗೆ ಎಷ್ಟು ಸಾಕಾಗುತ್ತೋ ಅಷ್ಟು ಪೀಸ್ಗಳನ್ನ ಹಾಕಬೇಕು. ಆವಾಗ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ನೋಡಿ, ಎಲ್ಲ ಎಲ್ಲೆಲ್ಲಿ ಖಾಲಿ ಇದೆಲ್ಲ ಹಾಕ್ತಾಯಿದ್ದೀವಿ, ಎಲ್ಲ ಹಾಕ್ತಾಯಿದ್ದೀವಿ ನೋಡಿ. ಎಲ್ಲ ಹಾಕಿ ಇದನ್ನು ಚೆನ್ನಾಗಿ ಕೈ ಆಡಿಸ್ತಾ ಬ್ರೌನ್ ಕಲರ್ ಬರಬೇಕು, ಪೀಸಸ್ಗಳು ಚೆನ್ನಾಗಿ ಬೇಯಬೇಕು. ನೋಡಿ, ಈ ಕಲರ್ ಚೇಂಜ್ ಆಗಿದೆ, ಒಳ್ಳೆ ಬ್ರೌನ್ ಕಲರ್ ಬಂದಾಗಿದೆ. ಚೆನ್ನಾಗಿ ಬೇಯ್ಕೊಂಡು ಒಳ್ಳೆ ಕಲರ್ ಬರ್ತದೆ. ನಾವು ಯಾವುದೂ ಕಲರ್ ಹಾಕಿರಲಿಲ್ಲ. ಖಾರದ ಪೌಡ್ರು, ಖಾರದ ಪುಡಿ ಮತ್ತು ಒಂದು ಬೆಳಗಿ ಮೆಣಸಿನ್ಕಾಯಿ ಹಾಕಿದ್ದು, ಅಷ್ಟರಲ್ಲೇ ಇಷ್ಟು ಕಲರ್ ಬಂದಿದೆ. ನೀವು ಈ ಥರ ನೋಡ್ಕೊಂಡು ಮಾಡ್ಕೊಳ್ಳಿ. ಇವಾಗ ಇಷ್ಟಾಗಿದೆ ಸಾಕು, ಚೆನ್ನಾಗಿ ಬಂದಿದೆ, ಕಲ್ಲರು ಚೆನ್ನಾಗಿ ಬಂದಿದೆ. ಇವಾಗ ಎತ್ತಿಟ್ಕೊಬಿಡೋಣ. ಎಲ್ಲ ಚೆನ್ನಾಗಿ ಬಂದಿದೆ, ಒಳ್ಳೆ ಕಲ್ಲರು ಬಂದಿದೆ, ಸೂಪರಾಗಿದೆ ಟೇಸ್ಟು. ಒಳ್ಳೆ ಒಳ್ಳೆ ಪರಿಮಳ ಬರ್ತಾಯಿದೆ, ಬೆಂದಿರೋದು ಒಳ್ಳೆ ಪರಿಮಳ ಬರ್ತಾಯಿದೆ. ಇವಾಗ ನೆಕ್ಸ್ಟು ಇದೇ ಎಣ್ಣೆ, ಅಂದರೆ ಈಗ ಬೇಯಿಸಿದ್ವಲ್ಲ ಅದೇ ಎಣ್ಣೆನೇ ಬಿಸಿ ಐತೆ. ಇನ್ನೊಂದು ಬಾಣಲಿ ಇಟ್ಕೊಂಡು ಅದಕ್ಕೆ ನಾ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಫಸ್ಟು ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಅದನ್ನು ಕೂಡ ಬಾಡಿಸ್ಕೊತಾ ಇದ್ದೀವಿ.
ಬಾಡಿಸ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಸಣ್ಣಗೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೈಸಾಗಿ, ಒಂದು ಎರಡು ಮಧ್ಯಮ ಗಾತ್ರದ ಈರುಳ್ಳಿ ಎರಡು, ಅದನ್ನು ನೈಸಾಗಿ ಕಟ್ ಮಾಡಿ ಇಟ್ಕೊಂಡು ಅದನ್ನು ಕೂಡ ಈಗ ಹಾಕ್ಬಿಟ್ಟು ಚೆನ್ನಾಗಿ ಬ್ರೌನಿಷ್ ಕಲರ್ ಬರೋಂಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ತಾ ಬ್ರೌನ್ ಕಲರ್ ಬಂದು ಇವಾಗ ಬರ್ತಾ ಇದೆ ನೋಡಿ, ಇಷ್ಟಾದರೆ ಸಾಕು. ಇವಾಗ ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಸಣ್ಣಕ್ಕೆ, ಅದನ್ನು ಹಾಕಿ ಅದನ್ನು ಫ್ರೈ ಮಾಡಬೇಕು. ನೋಡಿ, ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಆರು ಏಳು ಆರು ಏಳು ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಮಿಕ್ಸ್ ಮಾಡ್ತಾ ಫ್ರೈ ಮಾಡಿಬಿಡ್ಬೇಕು. ಇದು ಫ್ರೈ ಮಾಡಿ ಆಯಿತು, ಫ್ರೈ ಆಗ್ತಾಯಿದೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಒಂದು ಟೆ ಒಂದು ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ, ಟೇಸ್ಟ್ ತಕ್ಕನ ಉಪ್ಪು, ಎಷ್ಟು ಬೇಕು ನಿಮ್ಗೆ ಉಪ್ಪು ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಬಿಡು. ಒಳ್ಳೆ ಕಲರ್ ಬರ್ತಾಯಿದೆ, ಒಳ್ಳೆ ಪರಿಮಳ ಬರ್ತಾಯಿದೆ. ಇವಾಗ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನು ನಾವು ಆವಾಗಲೇ ಬೇಯಿಸಿಟ್ಕೊಂಡವಲ್ಲ ಆ ಪೀಸಸ್ಗಳನ್ನೆಲ್ಲ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡೋದು. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ chicken sixty five ready. ನೋಡಿದ್ರಲ್ಲ, ಸಿಂಪಲ್ಲಾಗಿ ಸರಳವಾಗಿ ಮಾಡೋಂಥ ಒಂದು ರೆಸಿಪಿ. ನೀವು ಒಮ್ಮೆ ಮಾಡಿ, ನೀವು ಮಾಡಿದ್ದು ಅಡುಗೆ ಹೆಂಗೆ ಬಂತು ಅಂತ ನಮಗೊಂದು ಕಮೆಂಟ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.